ನಮ್ಮ ಜೀವನದಲ್ಲಿ ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂತಹ ಅಥವಾ ನಮ್ಮ ಬದುಕಲ್ಲಿ ಸರಿದಾರಿ ತೋರ್ತಕ್ಕಂತಹ ಗುರುಗಳ ಆಯ್ಕೆಯ ವಿಚಾರದಲ್ಲಿ ತುಂಬ ಜಾಗೃತವಾಗಿರಬೇಕು. ಯಾವಾಗ ಒಬ್ಬ ಗುರು ಕೆಟ್ಟವನಾಗ್ತಾನೆ, ಗುರು ಕಪಟಿ ಆಗ್ತಾನೆ, ಆ ಗುರುವನ್ನು ಪಾಲಿಸುವ ಶಿಷ್ಯನೂ ಸಹ ಸ್ವಾಭಾವಿಕವಾಗಿ ಕಪಟಿ ಆಗ್ತಾನೆ. ಅಂದರೆ ಗುರುಗಳ ಆಯ್ಕೆ, ಗುರುಗಳನ್ನು ನಂಬುವ ಮುನ್ನ ಎಚ್ಚರವಾಗಿರು. ಆದರೆ ಒಮ್ಮೆ ನಂಬಿದ ಮೇಲೆ ಅವರು ಏನು ಹೇಳಿದರೂ ನೀನು ಅದನ್ನು ಕೇಳಬೇಕು. ಅದೇ ಧರ್ಮ. ನಂಬುವ ಮುನ್ನ ಎಚ್ಚರ, ಆದರೆ ನಂಬಿದ ಮೇಲೆ ಅನುಮಾನ ಪಡಬಾರ್ದು. ಅದಕ್ಕೆ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿಗೆ ಗುಲಾಮನಾಗಬೇಕು. ಹಾಗೆ ಗುಲಾಮನಾಗುವ ಮುನ್ನ ಆ ಗುರುವನ್ನು ನೀನು ನಿನ್ನ ಬದುಕಿಗೆ ಆಯ್ಕೆ ಮಾಡಿಕೊಳ್ತೀಯಲ್ಲ, ಆಗ ತುಂಬ ಆಯಾಮಗಳಲ್ಲಿ ಗುರುವನ್ನು ಆಯ್ಕೆ ಮಾಡಬೇಕಾದ್ರೆ ಪರೀಕ್ಷೆ ಮಾಡು, ಗುರುವನ್ನು ಹಾಗೆ ಯೋಚನೆ ಮಾಡಿ ಆಯ್ಕೆ ಮಾಡು. ಆದರೆ ಒಮ್ಮೆ ಆಯ್ಕೆ ಮಾಡ್ದೋ ಕಷ್ಟವೋ ಸುಖವೋ ಸರಿನೋ ತಪ್ಪೋ ಗುರು ಹೇಳಿದ್ದನ್ನು ಪಾಲಿಸ್ತಾ ಹೋಗಬೇಕಷ್ಟೆ. ಅದೇ ನಿನ್ನ ಮುಕುತಿಗೆ ಕಾರಣ. ಒಬ್ಬ ಕೆಟ್ಟ ಗುರು ನಿನ್ನನ್ನು ಕೆಟ್ಟ ದಾರಿಯಲ್ಲಿ ನಡೆಸಿದ್ರೂ ಕೂಡ ಆ ಗುರುವಿಗೆ ನೀನು ಮಾಡಿಕೊಂಡಿರುವ ಸಮರ್ಪಣೆ ಭಗವಂತ ನಿನ್ನನ್ನು ಧರ್ಮದಲ್ಲಿ ನಡೆಸ್ತಾನೆ. ಇದಕ್ಕೆ ನಮಗೆ ಒಂದು ಕತೆ ಹೇಳೋರು. ಏನು, ಒಬ್ಬ ಶಿಷ್ಯ ಇದ್ದ, ಅವನು ಸ್ವಯಂ ಅಧ್ಯಯನ ಮಾಡ್ತಾ ಇದ್ದ. ಒಬ್ಬರು ಗುರು ಇದ್ದರು. ಅಲ್ಲಿ ದೂರದ ಬೆಟ್ಟದ ತುದಿಯಲ್ಲಿ ಒಂದು ಪುಟ್ಟ ಗುಹೆಯಲ್ಲಿ ಪುಟ್ಟ ಬಿಡಾರ ಮಾಡಿಕೊಂಡು ಒಬ್ಬರು ಗುರುಗಳು ವಾಸವಾಗಿದ್ದರು. ಆದರೆ ಈತ ಸ್ವಯಂ ಅಧ್ಯಯನ ಮಾಡ್ತಾ ಇದ್ದ. ಏನಾದರೂ ಡೌಟ್ ಬಂದರೆ ಮಾತ್ರ ಗುರುಗಳ ಹತ್ರ ಹೋಗ್ತಾ ಇದ್ದ. ಅವನು ಒಂದು ಪುಸ್ತಕದಲ್ಲಿ ಹೀಗೆ ಓದೋ ಸಮಯದಲ್ಲಿ ಅಲ್ಲೊಂದು ಪುಸ್ತಕದಲ್ಲಿ ಒಂದು ವಿಚಾರ ಬಂತು. ಏನು ಅದರಲ್ಲಿ ಹೇಳಿದ್ರು, ನಿನ್ನ ಗುರು ಒಂದು ವೇಳೆ ನೀನು ಧ್ಯಾನಕ್ಕೆ ಕೂರುವ ಮುನ್ನ ನೀನು ಕೂರುವ ಅಂದರೆ ಧ್ಯಾನಕ್ಕೆ ಕೂರುವ ಕಂಬಳಿಯ ಮೇಲೆ ಹೆಂಡವನ್ನು ಚುಮುಕಿಸು ಅಂತ ನಿನ್ನ ಗುರು ಹೇಳಿದ್ರು, ನೀನು ಮರುಮಾತಾಡದೆ ಹೆಂಡವನ್ನು ಚುಮುಕಿಸಬೇಕಷ್ಟೇ ಅಂತ ಹೇಳಿದರು. ಇವನಿಗೆ ಇದ್ಯಾರು, ಒಬ್ಬ ಗುರು ಧ್ಯಾನ ಮಾಡೋ ಕಂಬಳಿ ಮೇಲೆ ಎಂಡ ಚುಮುಕಿಸು ಅಂತ ಒಬ್ಬ ಗುರು ಹೇಳಲಿಕ್ಕೆ ಸಾಧ್ಯನಾ? ಇಲ್ಲ ಇಲ್ಲ, ಇದು ಇದರಲ್ಲೇನೋ ಬೇರೆ ವಿಚಾರ ಇದೆ, ನನಗೆ ಗೊತ್ತಾಗ್ತಿಲ್ಲ ಅಂತ ಗುರುವಿನ ಬಳಿ ಹೋದ. ಗುರುಗಳೇ, ಹಿಂಗಿದೆ, ಏನು ಈ ಪುಸ್ತಕದಲ್ಲಿ ಬರೆದಿದ್ದಾರೆ, ನಿನ್ನ ಗುರು ಒಂದು ವೇಳೆ ನಿನಗೆ ಹಾಗೆಯೇ ಧ್ಯಾನಕ್ಕೆ ಕೂರುವ ಮುನ್ನ ನೀನು ಕೂರುವ ಆ ಕಂಬಳಿಯ ಮೇಲೆ ಹೆಂಡವನ್ನು ಚುಮುಕಿಸು ಅಂತ ಹೇಳಿದ್ದಾರೆ, ಮತ್ತು ಒಬ್ಬ ಗುರು ಇಂಥದ್ದು ಹೇಳಿದ್ರು ಪಾಲಿಸಬೇಕಂತೆ, ಹೌದಾ, ಅದರ ಅರ್ಥವೇನು ಅಂತ ಕೇಳಿದ.
ಅಂದರೆ ಆಗ ಆ ಗುರು ಹೇಳಿದ್ರು, ಆಯ್ತಪ್ಪ, ಅದು ಅರ್ಥವಾಗೋ ಒಂದು ಕಾಲ ಬರುತ್ತೆ, ಅಲ್ಲಿವರೆಗೂ ಕಾಯು, ನಿನ್ನ ಅಧ್ಯಯನವನ್ನು ನೀನು ಮುಂದುವರಿಸು ಅಂತ ಹೇಳಿ ಆತನನ್ನು ಕಳಿಸಿದ್ರು. ಸರಿ, ಹೀಗೆ ನಡೀತಾ ಇತ್ತು. ಆ ಗುರುಗಳು ಅಂದರೆ ಆ ಬೆಟ್ಟದ ಮೇಲಿರೋ ಗುರುಗಳು ಈತನಿಗೆ ಎರಡು ಪತ್ರ ಬರೆದ್ರು. ಆ ಪತ್ರ ಈತನಿಗೆ ತಲುಪ್ತು. ಆತ ಒಂದು ಪತ್ರವನ್ನು ತೆರೆದು ನೋಡ್ದ. ಅದು ನೋಡ್ತಾನೆ, ಇವನಿಗೆ ದಿಗ್ಭ್ರಮೆ ಆಗ್ತಾ ಇದೆ, ಇವನಿಗೆ ಶಾಕ್ ಆಗ್ತಾ ಇದೆ, ಆಘಾತ. ಯಾಕೆ? ಆ ಪತ್ರದಲ್ಲಿ ಒಂದು ಪತ್ರದಲ್ಲಿ ಈ ರೀತಿ ಬರೆದಿತ್ತು, ನೋಡು ಮಗು, ನಿನ್ನತ್ರ ಇರುವ, ನಿನ್ನ ಬಳಿ ಇರುವ ಅಷ್ಟೂ ಹಣವನ್ನು ತಗೋ, ಅಷ್ಟೂ ಹಣವನ್ನು ನಿನ್ನ ಊರಿನಲ್ಲಿ ವೇಶ್ಯಾಗೃಹವನ್ನು ನಡೆಸ್ತಾ ಇರೋ ಆ ಮಾಲೀಕನಿಗೆ, ಅಂದರೆ ವೇಶ್ಯೆಗೃಹವನ್ನು ನಡೆಸ್ತಾ ಇರೋ ಆ ಮಾಲೀಕನಿಗೆ ನೀನು ಅಷ್ಟೂ ಹಣವನ್ನು ಕೊಟ್ಟುಬಿಟ್ಟು ಬಾ ಅಂತ ಒಂದು ಪತ್ರದಲ್ಲಿ ಬರೆದಿತ್ತು. ಎರಡನೇ ಪತ್ರ ಅವನು ಓದಲೇ ಇಲ್ಲ. ಹೀಗೆ ವೇಶ್ಯೆಗೃಹಕ್ಕೆ ಹೋಗಿ, ವೇಶ್ಯೆಯರ ಮನೆಗೆ ಹೋಗಿ ಅಲ್ಲಿರುವ ಆ ಮಾಲೀಕನಿಗೆ ನಾನು ಹಣ ಕೊಡು ಅಂತ ಬರೆದಿದ್ದಾರಲ್ವ, ಇವರೆಂಥ ಗುರು ಅಂತ ಅವನಿಗೆ ಗುರುಗಳ ಮೇಲೆ ಕೋಪ ಶುರುವಾಯಿತು. ಯಾರಾದರೂ ಗುರು ಹೀಗೆ ವೇಶ್ಯೆ ಮನೆಗೆ ಹೋಗ್ಬಿಟ್ಟು ನಿನ್ನ ಹಣವನ್ನೆಲ್ಲ ಕೊಟ್ಟು ಬಾ ಅಂತ ಹೇಳ್ತಾರ, ಇವರೆಂಥ ಗುರು? ಮೋಕ್ಷದ ಹಾದಿಯಲ್ಲಿರುವ ಗುರು ಇಂಥ ಅನೀತಿಯನ್ನು ಬೋಧಿಸೋಕೆ ಸಾಧ್ಯನಾ ಅಂತ ಅವನಿಗೊಂದು ಆಲೋಚನೆ ಬಂತು. ಆದರೂ ಇರಲಿ, ನೋಡೋಣ ಅದೇನಾಗುತ್ತೆ ಅಂದುಕೊಂಡು ಪಾಲಿಸಿಯೇ ಬಿಡೋಣ ಅಂದುಕೊಂಡು, ಅಂದರೆ ಎರಡನೇ ಪತ್ರ ಇನ್ನೂ ಓಪನ್ನೇ ಮಾಡಿಲ್ಲ ಅವನು. ಒಂದನೇ ಪತ್ರ ಓದುದ, ಅದರಲ್ಲಿ ಈ ರೀತಿ ಇತ್ತು, ನಿಮ್ಮೂರಲ್ಲಿರೋ ವೇಶ್ಯೆ ಮನೆಗೆ ಹೋಗಿ, ವೇಶ್ಯೆ ಗೃಹಕ್ಕೆ ಹೋಗಿ ಅಲ್ಲಿ ಆ ಮಾಲೀಕನಿಗೆ ನಿನ್ನಲ್ಲಿರೋ ಅಷ್ಟು ಹಣವನ್ನು ಕೊಟ್ಟು ಬಾ. ಸರಿ, ಅವನಲ್ಲಿರೋ ಅಷ್ಟು ಹಣವನ್ನು ತಗೊಂಡ, ವೇಶ್ಯೆ ಮನೆ ಒಳಗಡೆ ಹೋದ, ಅಲ್ಲಿ ಓನರ್ ಕೂತಿದ್ರು, ತಗೊಳ್ಳಿ ಅಂತ ಹಣ ಕೊಟ್ಟ. ಹಣ ಕೊಟ್ಟು ಇನ್ನೇನು ಬರಬೇಕು ಅನ್ನೋ ಅಷ್ಟರಲ್ಲಿ ಹಣ ತೆಗೆದುಕೊಂಡ ಆ ಮಾಲೀಕ, ಅಯ್ಯೋ ಇಷ್ಟೊಂದು ಹಣ ಕೊಡ್ತಾ ಇದ್ದೀರಿ, ಇಷ್ಟೊಂದು ಹಣ ನಾವು ಇಲ್ಲಿವರೆಗೂ ನೋಡೇ ಇಲ್ಲ, ಇಷ್ಟೊಂದು ಹಣ ಕೊಟ್ಟಿರೋದ್ರಿಂದ ನಿಮಗೆ ಈ ವೇಶ್ಯೆ ಗೃಹದಲ್ಲಿರುವ ಅತ್ಯಂತ ಸ್ಫುರದ್ರೂಪಿ ಹೆಣ್ಣನ್ನು ನಿಮ್ಮ ಜೊತೆ ಕಳಿಸಿಕೊಡ್ತೀನಿ ಅಂತ ಒಂದು ಹೆಣ್ಣನ್ನು ಕರೆದ. ಅಯ್ಯೋ, ಆಕೆ ಅಪ್ಸರೆ ರಂಬೆ ಊರ್ವಶಿ ಇದ್ದಂಗಿದ್ದಾಳೆ. ಆ ಹೆಣ್ಣನ್ನು ಕರೆದ, ನೋಡು, ಇನ್ನು ಮುಂದೆ ಇವರು ನಿನಗೆ ಹಣ ಕೊಟ್ಟು ಕೊಂಡುಕೊಂಡಿದ್ದಾರೆ, ಇನ್ನು ಮುಂದೆ ನಿನ್ನ ಮಾಲೀಕ ಈತ, ಯಾಕಂದರೆ ನಿನ್ನನ್ನು ಕೊಂಡುಕೊಂಡಿದ್ದಾನೆ, ನೀನು ಇವ್ರ ಜೊತೆ ಹೋಗ್ಬೋದು ಅಂತ ಹೇಳ್ದ. ಆ ಸ್ಫುರದ್ರೂಪಿ ಹೆಣ್ಣು ಮತ್ತು ಈ ಶಿಷ್ಯ ಇಬ್ಬರು ಕೂಡ ವೇಶ್ಯೆ ಮನೆಯಿಂದ ಹೊರಗಡೆ ಬಂದರು.
ಹಾಗೆ ಹೊರಗಡೆ ಬಂದ ತಕ್ಷಣ ಆ ಹೆಣ್ಮಗಳಿದ್ಲಲ್ಲ, ಈತನ ಕಾಲಿಗೆ ಬಿದ್ದುಬಿಟ್ಲು. ಅಯ್ಯೋ ಸ್ವಾಮಿ, ನನಗೆ ಯಾರೋ ಮೋಸ ಮಾಡಿ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟಿದ್ರು, ಯಾರೋ ನನಗೆ ಇಷ್ಟವಿಲ್ಲದಿದ್ದರೂ ಕೂಡ ತಗೊಂಡು ಬಂದು ಇಲ್ಲಿ ಬಿಟ್ಬಿಟ್ಟಿದ್ರು, ಹಾಗಾಗಿ ನೀವು ಹಣ ಕೊಟ್ಟು ಬಿಡಿಸಿಕೊಳ್ಳುವ ಮೂಲಕ ನನಗೆ ಉಪಕಾರ ಮಾಡಿಬಿಟ್ರಿ ಅಂತ ಹೇಳಿ ಕೈ ಮುಗಿದು ಆ ಹುಡುಗಿ ಹೊರಟೇ ಹೋದ್ಲು. ಇವನಿಗೆ ಆಶ್ಚರ್ಯ ಆಗೋಯ್ತು. ಈತ ಆಕೆಯನ್ನು ಬಿಡಿಸಬೇಕು ಅಂತ ಏನು ಬಂದಿರಲಿಲ್ಲ, ಗುರುಗಳು ಹೇಳಿದ್ರು ಸುಮ್ಮನೆ ಕೇಳೋಣ ಅಥವಾ ಅವ್ರು ಹೇಳಿದ್ದನ್ನು ಪಾಲಿಸೋಣ ಅಂದುಕೊಂಡು ಆ ಹಣವನ್ನು ತಗೊಂಡೋಗಿ ಕೊಟ್ಟ. ಇಲ್ಲಿ ನೋಡಿದ್ರೆ ನಾನು ಯಾರದೋ ಕುತಂತ್ರಕ್ಕೆ ಒಳಗಾಗಿ ನಾನು ಇಲ್ಲಿ ಬಂದು ತಗಲಾಕೊಂಡ್ಬಿಟ್ಟಿದ್ದೆ, ನೀವು ಹಣ ಕೊಟ್ಟಿದ್ದರಿಂದ ನನಗೆ ಈ ಇಷ್ಟವಿಲ್ಲ, ವೇಶ್ಯೆ ವಾಟಿಕೆಗೆ ಬಂದು ನನ್ನ ಜೀವನ ಹಾಳಾಗುವುದು ಅಥವಾ ಈ ರೀತಿ ಬದುಕೋದು ನನಗಿಷ್ಟವಿಲ್ಲ, ನನ್ನನ್ನು ನೀವು ಕಾಪಾಡಿಬಿಟ್ರಿ, ನಿಮಗೆ ನಾನು ಸದಾ ಚಿರಋಣಿ ಅಂತ ಹೇಳಿ ಆ ಹೆಣ್ಮಗಳು ಹೊರಟೇ ಹೋದ್ಲು. ಈತನಿಗೆ ಗಾಬರಿಯಾಗೋಯ್ತು. ತಕ್ಷಣ ಆ ಇನ್ನೊಂದು ಗುರುಗಳು ಕಳಿಸಿದ್ದು ಪತ್ರ ಇತ್ತಲ್ಲ, ಅದನ್ನು ತೆಗೆದು ಓಪನ್ ಮಾಡಿ ನೋಡ್ತಾನೆ. ಗುರುಗಳು ಹೇಳಿದ್ದನ್ನು ಪಾಲಿಸುವುದರಿಂದ ಮುಗ್ಧ ಹೆಣ್ಣು ಮಗಳಿಗೂ ಮುಕ್ತಿ ಸಿಕ್ಬಿಡ್ತು. ಅಂದರೆ ಆ ಪತ್ರದಲ್ಲಿ ಬರೆದಿತ್ತು, ಪತ್ರದಲ್ಲಿ ಆ ರೀತಿ ಬರೆದಿತ್ತು, ಒಬ್ಬ ಮುಗ್ಧ ಹೆಣ್ಣು ಮಗಳಿಗೂ ಕೂಡ ಮುಕ್ತಿ ಸಿಕ್ಕಿಬಿಡ್ತು. ಅಂದರೆ ಗುರುಗಳ ಮಾತನ್ನು ಪಾಲಿಸುವುದರಿಂದ ಮುಗ್ಧ ಹೆಣ್ಣು ಮಗಳ ಜೀವನವೂ ಕೂಡ ರಕ್ಷಣೆಯಾಗುತ್ತದೆ, ಅಥವಾ ಒಂದು ಮುಗ್ಧ ಹೆಣ್ಣು ಮಗಳ ಜೀವನ ಅಥವಾ ಅವಳ ಬಂಧನ ಮುಕ್ತಿಯಾಯಿತು. ಅವತ್ತಿಗೆ ಆತನಿಗನ್ನಿಸ್ತು, ಹೌದು, ಗುರುಗಳನ್ನು ನಂಬಿದ್ರೆ ಪೂರ್ಣ ನಂಬಬೇಕು. ಕೆಲವೊಮ್ಮೆ ಅವರ ಮಾತುಗಳು ನಮ್ಗೆ ಅರ್ಥವಾಗದೇ ಇರ್ಬೋದು, ಕೆಲವೊಮ್ಮೆ ಅವರ ಹೇಳಿಕೆಗಳು, ಅವರ ಆದರ್ಶಗಳು ಅಥವಾ ಅವರು ಕೊಟ್ಟ ಮಾರ್ಗದರ್ಶನ ನಮಗೆ ವಿಚಿತ್ರ ಅನ್ನಿಸಬಹುದು ಅಥವಾ ಅನೀತಿ ಅಂತ ಅನ್ನಿಸಬಹುದು. ಆದರೆ ಗುರುಗಳ ಮಾತಿನ ಹಿಂದೆ ಒಂದು ದೂರದೃಷ್ಟಿ ಇರುತ್ತೆ ಅಲ್ವಾ? ಆ ಗುರುಗಳು ಹೇಳಿದರು, ನಿನ್ನಲ್ಲಿರುವ ಹಣವನ್ನೆಲ್ಲ ತಗೊಂಡೋಗಿ ವೇಶ್ಯ ಮನೆ ಕೊಡು ಅಂದಾಗ ಈತ ಎಷ್ಟು ವಿರೋಧ ಮಾಡ್ದ, ಅಯ್ಯೋ ಒಬ್ಬ ಗುರು ಹೀಗೆ ಹೇಳಲಿಕ್ಕೆ ಸಾಧ್ಯನಾ ಅಂತ. ಆಮೇಲೆ ನಂಬದ, ಆಯಿತು ಗುರುಗಳು ಹೇಳ್ದಂಗೆ ಮಾಡೋಣ ಅಂತ ಹೋದ. ಈತ ಮಾಡಿದ ಒಂದು ಕೆಲಸದಿಂದ ಪಾಪ ಅಲ್ಲೇ ಆ ವೇಶ್ಯೆ ಮನೆಯಲ್ಲಿದ್ದ ಇಷ್ಟವಿಲ್ಲದೆ ಆ ವೇಶ್ಯೆ ಮನೆಗೆ ಬಲವಂತವಾಗಿ ಎಳೆದು ತಂದಿದ್ದ ಆ ಹೆಣ್ಣುಮಗಳಿಗೆ ಇದರಿಂದ ಮುಕ್ತಿ ಸಿಕ್ತು. ಆಗ ಆ ಶಿಷ್ಯನಿಗೆ ಖುಷಿಯಾಗೋಯಿತು, ಅಯ್ಯೋ ನನ್ನ ಗುರುಗಳು ಹೇಳಿದ್ದನ್ನು ಕೇಳಿದ್ರಿಂದ ನಾನು ಒಂದು ಹೆಣ್ಣು ಮಗಳನ್ನು ಈ ಕೆಟ್ಟ ಜಾಗದಿಂದ ಬಿಡಿಸೋದಿಕ್ಕೆ ಸಾಧ್ಯವಾಯಿತು. ಅಂದರೆ ನಾನು ಕೂಡ ಹೀಗೊಂದು ಪುಣ್ಯ ಕಾರ್ಯವನ್ನು ಮಾಡಿಬಿಟ್ಟೆ. ಇದು ಹೇಗೆ ಸಾಧ್ಯವಾಯಿತು? ನನ್ನ ಗುರುಗಳ ಮಾತನ್ನು ಪಾಲಿಸಿದ್ದರಿಂದ ಸಾಧ್ಯವಾಯಿತು. ನಾನು ಅನುಮಾನ ಪಟ್ಟುಕೊಂಡು ಗುರುಗಳು ಹಿಂಗೆ ಯಾಕೆ ಹೇಳಿದ್ರು ಹಂಗೆ ಯಾಕೆ ಹೇಳಿದ್ರು ಅಂತ ನಾನು ಕೂತಿದ್ರೆ ಬಹುಶಃ ನನ್ನಿಂದ ಈ ಪುಣ್ಯ ಕಾರ್ಯ ಸಾಧ್ಯವಾಗ್ತಿರ್ಲಿಲ್ಲ. ಹಾಗಾಗಿ ಈ ಗುರುಗಳು ಹೇಳಿದ ಮಾತನ್ನು ಪಾಲಿಸಿದ್ದರಿಂದ ನಾನು ಮುಕ್ತಿಗೆ ಇನ್ನಷ್ಟು ಹತ್ತಿರವಾದೆ.
ಅಂದರೆ ಗುರುಗಳು ಹೇಳಿದ್ದನ್ನು ಪಾಲಿಸಿದ್ರಿಂದ ಈತ ಪಾಪ ಒಂದು ಹೆಣ್ಣು ಮಗಳನ್ನು ವೇಶ್ಯೆಯ ಮನೆಯಿಂದ ಬಿಡಿಸಿ ಆಕೆಯ ಜೀವನವನ್ನು ಸ್ವತಂತ್ರಗೊಳಿಸಿದ. ಇದು ಎಂತಹ ದೊಡ್ಡ ಪುಣ್ಯ ಕಾರ್ಯ. ಇದು ಮನೇಲಿ ಕೂತಿದ್ರೆ ಆಗ್ತಿತ್ತ? ಅಥವಾ ಗುರುಗಳ ಮಾತನ್ನು ವಿರೋಧಿಸಿದ್ರೆ ಆಗ್ತಿತ್ತ? ಇಲ್ಲ, ಗುರುಗಳ ಮಾತನ್ನು ನಂಬಿ ಪಾಲಿಸಿದ್ದರಿಂದ ಇದು ಸಾಧ್ಯವಾಯಿತು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಗುರುಗಳು ಅಥವಾ ನಾವು ನಂಬಿದ ಹಿರಿಯರು, ಮಾರ್ಗದರ್ಶಕರು ಅಥವಾ ಜ್ಞಾನಿಗಳು, ಯೋಗಿಗಳು ಅಥವಾ ನಿಮ್ಮ ಜೀವನದಲ್ಲಿ ಯಾರನ್ನು ನೀವು ಗುರುಗಳು ಅಂತ ನಂಬಿರ್ತೀರಿ, ಕೆಲವೊಮ್ಮೆ ಅವರು ಹೇಳುವ ನೀಡುವ ಉಪದೇಶಗಳು, ಹೇಳುವ ಮಾತುಗಳು ನಿಮಗೆ ಅರ್ಥವಾಗದೇ ಇರಬಹುದು. ಆದರೆ ಅದನ್ನು ಮಾಡಿ ನೋಡಿ, ಯಾರಿಗೆ ಗೊತ್ತು, ನಿಮ್ಮ ಬದುಕು ಎಷ್ಟೋ ಬಂಧನಗಳಿಂದ ಬಿಡುಗಡೆಯಾಗಬಹುದು, ನಿಮ್ಮಿಂದ ಅದೆಷ್ಟು ಜನರಿಗೆ ಮುಕ್ತಿ ಸಿಗಬಹುದು. ಯಾವ ಗುರುಗಳು ಕೂಡ ನಿಮ್ಮನ್ನು ಸುಖ ಸುಮ್ಮನೆ ಒಪ್ಪಿಕೊಳ್ಳುವುದಿಲ್ಲ, ಪರೀಕ್ಷೆಗಳನ್ನು ಮಾಡ್ತಾರೆ. ಅದಾಗಿ ಒಮ್ಮೆ ಒಪ್ಪಿಕೊಂಡ್ರೋ ಹರ ಮುನಿದರು ಆ ಗುರು ನಿಮ್ಮನ್ನು ಕಾಯುವವನು. ಹಾಗಾಗಿ ಗುರುಗಳ ಮಾತನ್ನು ಗುರುಗಳಿಗೆ, ಅದು ಗುರು ಅಂದರೆ ಹೀಗೆ ಆಶ್ರಮ ಮಠಗಳಲ್ಲಿರೋ ಗುರುಗಳು ಅಂತ ಮಾತ್ರ ಅಲ್ಲ, ನಿಮ್ಮ ತಂದೆ ತಾಯಿಗಳೂ ಗುರುಗಳೇ. ಕೆಲವೊಮ್ಮೆ ನಿಮ್ಮ ಒಳ್ಳೆಯದು ಕೆಟ್ಟದ್ದನ್ನು ತಿಳಿಸಿ ನಿಮ್ಮ ಹಿತವನ್ನು ಕಾಯುವ ಸ್ನೇಹಿತನೂ ಗುರುವೇ. ನಿಮಗೆ ಕೆಲಸ ಕೊಟ್ಟು ನಿಮ್ಮ ಏಳು ಬೀಳಗಳಲ್ಲಿ ಜೊತೆ ಇದ್ದು ನಿಮ್ಮ ದುಃಖಗಳಲ್ಲಿ ನಿಮ್ಮ ವೇದನೆಯ ಸಮಯದಲ್ಲಿ ಜೊತೆ ಇದ್ದ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ಇವರೆಲ್ಲರೂ ಕೆಲವೊಮ್ಮೆ ಗುರುಗಳೇ ಆಗುತ್ತಾರೆ. ನಿಮಗೆ ಅವ್ರ ಮೇಲೆ ಆ ಮಟ್ಟಿನ ಪರಮ ನಂಬಿಕೆ ಇದ್ದರೆ ಖಂಡಿತ ನಿಮಗೆ ಇದು ಸರಿಯಲ್ಲ ಅನಿಸಿದ್ರೂ ಕೂಡ ಕೆಲವೊಮ್ಮೆ ಪಾಲನೆ ಮಾಡಿ ನಿಮಗೆ ಅದರಿಂದ ಒಳ್ಳೆಯದೇ ಆಗುತ್ತೆ ಹೊರತು ಏನು ಕೆಟ್ಟದ್ದಾಗಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಗುರುವಿಗೆ ಅಥವಾ ನಾವು ನಂಬುವುದಾದರೆ ಆ ಮಟ್ಟಿಗೆ ನಂಬಬೇಕು. ಖಂಡಿತ ಸಜ್ಜನರು ನಿಮ್ಮ ಬದುಕು ಹಾಳಾಗಲಿಕ್ಕೆ ಖಂಡಿತ ಏನೂ ಹೇಳಲ್ಲ. ಏನಾದರೂ ಹೇಳಿದ್ರೆ ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾರೆ ಹೊರತು ನಿಮ್ಮ ಕೆಟ್ಟದ್ದಕ್ಕಂತೂ ಹೇಳೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ.